ನಮಸ್ಕಾರ gamers, welcome back to new video. So ಇವತ್ತು ನಾವು ಮಾಡ್ತಿದ್ವಿ ಮೈನ್ ಕ್ರಾಫ್ಟ್. ಸೊ ಮೈನ್ ಕ್ರಾಫ್ಟಲ್ಲಿ ನಾವು ಮತ್ತೆ ಸ್ಟಾರ್ಟ್ ಮಾಡ್ತಿದ್ವಿ hardcore series. ಎಸ್, ಇವತ್ತು ನಾವು ಇವತ್ತಿಂದ ಮತ್ತೆ ಒಂದು ಹೊಸ ಸೀರೀಸ್ ಸ್ಟಾರ್ಟ್ ಮಾಡ್ತಿದ್ವಿ ಹಾರ್ಡ್ ಕೋರ್ದು. ಮೈನ್ ಕ್ರಾಫ್ಟಲ್ಲಿ ಎಷ್ಟೊಂದು ಜನಕ್ಕೆ ರಿಕ್ವೆಸ್ಟ್ ಬಂತು ಮೈನ್ ಕ್ರಾಫ್ಟ್ ಮತ್ತೆ ಸ್ಟಾರ್ಟ್ ಮಾಡ್ರಿ ಅಂತ. ಸೊ survival ಬೇಡ, ನಾವು ಹಾರ್ಡ್ ಕೋರ್ ಆಡೋಣ ಅಂತ ಸೀದಾ ಹಾರ್ಡ್ ಕೋರ್ ಕಡೆ ಹೋಗ್ತಿದ್ವಿ. ಇವತ್ತಿಂದ ನಾವು ಹಾರ್ಡ್ ಕೋರ್ ಸೀರೀಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ಗೋಲ್ ಏನಪ್ಪಾ ಅಂದ್ರೆ ನಾವು ಮೈನ್ ಕ್ರಾಫ್ಟಲ್ಲಿ ಹೋಗ್ಬಿಟ್ಟು ಐರನ್ ಆರ್ಮರ್ನ ಹುಡುಕ್ಬೇಕು. I mean iron ಹುಡುಕ್ಬಿಟ್ಟು full iron ಆರ್ಮರ್ನ cover ಮಾಡ್ಕೊಬೇಕು. ಅದೇ ನಮ್ಮ ಗೋಲ್ ಇವತ್ತು ಮೈನ್ಕ್ರಾಫ್ಟ್ ಹಾರ್ಡ್ ಕೋರಲ್ಲಿ. ಸೊ ಇದು ನಾರ್ಮಲ್ hardcore series ಆಗಿರಲ್ಲ, ಬರ್ತಾ ಬರ್ತಾ ಮುಂದೆ ನಾನು ಇದಕ್ಕೆ ಮೋಡ್ಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಮಸ್ತ್ ಮಸ್ತಾಗಿರೋ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿರೋ ಮೋಡ್ಸ್ ಹಾಕೋಣ. ಸೊ ಎನಿವೇ ಹೋಗೋಣ ಬನ್ನಿ ಗೇಮ್ ಪ್ಲೇ ಕಡೆಗೆ. ಅದಕ್ಕೂ ಮುಂಚೆ ಇನ್ನೂ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊಳ್ರಿ, ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ guys. Okay, we are in the game guys. Hardcore ಎಲ್ಲಿ ಸ್ಪಾನ್ ಮಾಡೋರೆ? ಹಾಂ, ಓಯ್, ಒಂದು I island ಅಲ್ಲ ತಾನೆ? ಇಲ್ಲ ಇಲ್ಲ, ಲ್ಯಾಂಡ್ ಐತೆ ಮುಂದೆ. ಐಲ್ಯಾಂಡ್ ಅನ್ಕೊಂಡೆ. ವೆಯ್ಟ್, ಇದಕ್ಕೆ ಪಟ್ ಪಟ್ ಅಂತ ಒಂದು ಚೂರು ಚೂರು ಸೆಟ್ಟಿಂಗ್ ಮಾಡ್ಕೊಬೇಕು, ಮಾಡ್ಕೊಂಬಿಡೋಣ. ಏ let's go. ಮಸ್ತಾಗಿ ವರ್ಕ್ ಆಗ್ತಿದೆ. ಫಸ್ಟು ಫಸ್ಟ್ ಕೆಲಸ ನಾವು ಮಾಡಬೇಕಾಗಿರೋದು ಸಿಂಪಲ್, ಪಟ್ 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 ಅಂತ ಮರ ಹೊಡಿಬೇಕು. ಸಾಕಾಗುತ್ತೆ ಸದ್ಯಕ್ಕೆ. ನನಗೇನಿಲ್ಲ, ಸ್ಟೋನ್ ಇಲ್ಲೇ ಐತೆ. ಒಂದು ಕ್ರಾಫ್ಟಿಂಗ್ ಟೇಬಲ್ ಬೇಕು. ಕ್ರಾಫ್ಟಿಂಗ್ ಟೇಬಲ್ ಇಲ್ಲಿಟ್ಟು ಎರಡು ಸ್ಟಿಕ್ ಬೇಕು. ಅದಾದಮೇಲೆ ಇದನ್ನು ವಾಪಸ್ ಎತ್ಕೊ, ಇದನ್ನ ಹಾಕಿ ಒಂದು ಪಿಕೆಕ್ಸ್ ಬೇಕಷ್ಟೇ. ಯಾಕಂದರೆ ಇಲ್ಲೇ ಐತೆ ಸ್ಟೋನ್ ಮಧ್ಯದಲ್ಲಿ. ಸ್ಟೋನ್ ಹೊಡ್ಕೊಂಡು ಸೀದಾ ಸ್ಟೋನಿಂದ ಟೂಲ್ಸ್ ಮಾಡೋಣ. ಐರನ್ನ ತೆಗಿಬೇಕಂದ್ರೆ ಸ್ಟೋನ್ ಬೇಕೇ ಬೇಕು. ಅದಕ್ಕೋಸ್ಕರ ಫಸ್ಟ್ ಸ್ಟೋನಿಂದ ತೆಗೆದುಬಿಟ್ರೆ ಅದಾದಮೇಲೆ ಐರನ್ದು ಈಸಿಯಾಗಿ ತೆಗಿಬೋದು. ಸೊ ಒಂದು ಎರಡು ಮೂರು ಪಿಕೆಕ್ಸ್ ಆಗೋಷ್ಟು ತೊಗೊಳೋಣ. ಒಂದು ಆ್ಯಕ್ಸು ಬೇಕು ಜೊತೆಗೆ. ಆ್ಯಕ್ಸು ಹಾಂ ಆ್ಯಕ್ಸು ತೊಗೊಳೋಣ ಸದ್ಯಕ್ಕೆ. ಆ್ಯಕ್ಸೇ ಇರಲಿ. ಹಾಂ ಪಿಕೆ ಓ ವುಡ್ ಖಾಲಿ ಆಗುತ್ತಲ್ಲ, ವೆಯ್ಟ್. ಫಸ್ಟು ಸ್ಟಿಕ್ಸು ಎಷ್ಟಾಗುತ್ತೋ ಅಷ್ಟು. ಅದಾದಮೇಲೆ ಎರಡು ಪಿಕೆಕ್ಸು, ಒಂದು ಎರಡು ಇರಲಿ ಸಾಕಾಗಲ್ಲ. ಒಂದು ಆ್ಯಕ್ಸು. ಸೊ ಸ್ಟೋನ್ ಖಾಲಿ, ಇನ್ನೊಂಚೂರು ಸ್ಟೋನ್ ಬೇಕು. ಒಂದು ಶವಲ್ ಮಾಡ್ಕೊಳೋಣ. I think ಶವಲ್ ಇರಲಿ ಇರಲಿ ಶವಲ್ ಇರಲಿ, ಬೇಕಾಗುತ್ತೆ. ಮೇಲ್ಗೀಲ್ ಬರೋಕೆ ಹೋದರೆ ಶವಲ್ ಒಂದು ಬೇಕು, ಜೊತೆಗೆ ಒಂದು ಇದು ಬೇಕು. It's very much important guys. So ಈಗೆಲ್ಲ ರೆಡಿ. ಕ್ರಾಫ್ಟಿಂಗ್ ಟೇಬಲ್ ಎತ್ಕೊ. ಇಲ್ಲಿ ಸ್ವಲ್ಪ ಊಟ ಕಾಣಿಸ್ತಿದೆ, ಊಟ ಬೇಕು. Sorry my dear friend, game rules ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಮುಂದೆ ಎಲ್ಲಾದರೂ ಶೀಪ್ ಗೀಪ್ ಕಾಣಿಸಿದ್ರೆ ನೋಡಬೇಕು, ಇಲ್ಲ ಕೇವಿಗೆ ನುಗ್ತೀನಿ ನಾನು. ಆದರೆ ನುಗ್ಗೋಕ್ಕಾಗಲ್ಲ, ಊಟ ಬೇಕೇ ಬೇಕು ಆಬ್ವಿಯಸ್ಲಿ. ಊಟ ಇಲ್ಲಾಂದರೆ ಆಗಲ್ಲ. ಸೊ ಎಲ್ಲಾದರೂ ಊಟ ಇದೆಯಾ ನೋಡೋಣ ರೀ. ಊಟ ಓ ಓ ಊಟ ಊಟ ಹುಡ್ಕೊಂಡು ಹೋಗ್ತಿದ್ದ ನಿನಗೆ ಗೋಲೇ ಸಿಕ್ಬಿಡ್ತು ನನಗೆ. ವಿಡಿಯೋ ಗೋಲ್ ಕಣ್ಮುಂದೆ ಇದ್ರೆ ಊಟ ಹುಡ್ಕೊಂಡು ಹೆಂಗೆ ಹೋಗ್ಲಿ ಅಲ್ವಾ? ಓಕೆ, ಎರಡು ಐರನ್ ಸಿಕ್ತು.
ಕೇವ್ ಇದೆಯಾ? ಅರೆ ಇಲ್ಲೊಂದು ಕೇವ್ ಇದ್ದಂಗಿದೆ ಸಣ್ಣದು. ಶೀಪ್ ಗೀಪ್ ಎಲ್ಲಿ ಸ್ಪಾನ್ ಆಗಿಲ್ವಾ? ಅರೆ ಯಾರ್, ಶೀಪೇ ಸ್ಪಾನ್ ಆಗಿಲ್ಲ ಗಾಯ್ಸ್ ಇಲ್ಲೆಲ್ಲೂ. ಒಂದು ಶೀಪ್ ಇದ್ರೆ ಚೆನ್ನಾಗಿರ್ತಿತ್ತು. ಓ ಓ ಕುದುರೆನಾ? ಕುದುರೆ ಏನು ಕೊಡಲ್ಲ ನಮಗೆ. Sheep, yes let's go. Sheep ಸಿಕ್ತು, ಊಟ ಸಿಕ್ಕು. ಶೀಪ್ ಸಿಕ್ಕರೆ ಊಟ ಸಿಕ್ಕಂಗೆ, ಜೊತೆಗೆ ಮಲ್ಕೊಳಕ್ಕೆ ಐಟಮ್ಸ್ ಸಿಕ್ದಂಗೆ ಊಟ. ಅವರ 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 ಎಷ್ಟೆಷ್ಟು ದೊಡ್ಡ ಮೌಂಟೇನ್ಸ್ ಕಾಣಿಸ್ತಾ ಐತೆ ಅಲ್ಲಿ ಮುಂದೆ. ಮುಂದೆ ನೋಡ್ರಿ ಎಷ್ಟೆಷ್ಟು ದೊಡ್ಡ ಮೌ ಅರೆ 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 ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಎಷ್ಟು ದೊಡ್ಡ ಮೌಂಟೇನ್ಸ್ ಐತೆ ಅಲ್ಲಿ. ಪರ್ಫೆಕ್ಟ್, ಸಾಕಿಷ್ಟ. ಅಲ್ಲಿ ಒಂಚೂರು ಕೇವಿತ್ತು. ಅರೆ ಸಣ್ಣ ಮರಿ ಪಾಪ, ಬೇಡ ಅದು. ಈಗ ಸ್ಟೋನ್ ಇಲ್ಲ ಅಲ್ಲ ನಮ್ಮ ಹತ್ರ? ಇಲ್ಲ ಇಲ್ಲ ಸ್ಟೋನ್ ಇಲ್ಲ. ಸೊ ಇದನ್ನು ತಗೊಂಡೋಗೋಣ, ಸ್ಟೋನ್ ಬೇಕು. ಸ್ಟೋನ್ ತಗೊಂಡೋದ್ರೆ ಏನು ಪ್ಲೇನ್ಸಲ್ಲಿ ಇದೀವಲ್ಲ ನಾವು? ಎಸ್ ಪ್ಲೇನ್ಸಲ್ಲಿ ಇದೀವಿ. ಅರೆ ಸನ್ಫ್ಲವರ್ ಸನ್ಫ್ಲವರ್ ಫೀಲ್ಡ್ ಅಲ್ಲ, ನಾರ್ಮಲ್ ಪ್ಲೇನ್ಸ್ ಇದು. ಸನ್ಫ್ಲವರ್ ಫೀಲ್ಡ್ ಅದಿದ್ರೆ ಚೆನ್ನಾಗಿರ್ತಿತ್ತು. ಈಗ ಏನು ಮಾಡೋಣ ಅಂದರೆ, ದನ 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 ಸ್ವಲ್ಪ ವುಡ್ ಬೇಕು, ವುಡ್ಡು ಬೇಕಾಗುತ್ತೆ. ಸೊ ವುಡ್ಡಂತೂ ಬೇಡ ಅನ್ನೋಕ್ಕಾಗಲ್ಲ, ವುಡ್ಡು ಬೇಕು. ಈಗ ಊಟ ಸಿಕ್ಕಿದ ನಿನಗೆ ಸಾಕಾಗ್ಬೋದು ಇಷ್ಟು. ಕೇವಿಗೆ ನುಗ್ಬೇಕಷ್ಟೇ, ಇನ್ನೇನಿಲ್ಲ. ವಿಡಿಯೋದು ಇವತ್ತಿಂದು ಪೋರ್ಷನ್ ಕಂಪ್ಲೀಟ್ ಮಾಡಬೇಕಂದ್ರೆ ಕೇವಿಗೆ ನುಗ್ಗಲೇಬೇಕು. ಓ ನನಗೆ ಜೊತೆಗೆ ಇದು ಕಾಣಿಸ್ತು, ವೇಟ್, ಇದು ಬೇಕು. ಟಾರ್ಚಸ್ ಇಲ್ಲ ಅಂದರೆ ಆಗಲ್ಲ, ಇದು ಬೇಕು. Okay done. Torches ಏನು ಅವಶ್ಯಕತೆ ಇಲ್ಲ, ಫೆದರಲ್ಲಿ ಇದ್ದೀನಿ ನಾನು. ರೆಡ್ನೆಸ್ ಮೋಡ್ ಹಾಕ್ಕೊಬೋದು. ಓಕೆ, ಇನ್ನು ಏನೇನು ಬೇಕು? ಯಾ I think ಇನ್ನೇನು ಬೇಡ. ಕೇವಿ ಹಾಂ ಇದು ಬೇಕಲ್ಲ, ಕರೆಕ್ಟು. ಫುಡ್ ಬೇಯಿಸ್ಬೇಕು. ಅರೆ ಇದು ಮೊಜಂಗವ್ರು ಕಸ ಏನಕ್ಕೆ ತುಂಬಿದ್ರಪ್ಪ, ಲಿಟರ್ಸ್ ಏನಕ್ಕೆ ಆ್ಯಡ್ ಮಾಡಿದ್ರು? ಕ್ರಾಫ್ಟಿಂಗ್ ಟೇಬಲ್ ಇಡು ಮಾರೇ. ಕ್ರಾಫ್ಟಿಂಗ್ ಟೇಬಲ್ ಇಡಕ್ಕೆ ಯಾವ್ದು ಇಡ್ತಾ ಇದ್ದೀನಿ ನಾನು? ಅಲ್ಲಿ ಹೊಟ್ಟೆ ಹಸ್ಕೊಂಡವನ್ ಮಗ, ಹಾರ್ಡ್ ಕೋರ್ ಬೇರೆ. ಓಕೆ ಇಲ್ಲೇ ಇರು. ಫುಡ್ ಹೋಗಲಿ, ಇದು ವುಡ್ ಹೋಗಲಿ. ಹದಿನಾಲ್ಕು ರಾ ಬೀಫು ಮತ್ತು ಮಟನ್ ಇದೆ, ಸಾಕಾಗುತ್ತೆ ಇಷ್ಟು. ಸೊ ಒಂದು ಕೆಲಸ ಮಾಡೋಣ, ಚೆಸ್ಟು ಇಲ್ಲೇ ಮಾಡಿಡೋಣ. ಇಷ್ಟು ಐಟಮ್ಸ್ ತೊಗೊಂಡೋಗೋದು ಬೇಡ ಅನಿಸ್ತಿದೆ ನನಗೆ, ಅದಕ್ಕೆ ಇಷ್ಟು ಐಟಮ್ಸ್ ತೊಗೊಂಡೋಗೋದು ಬೇಡ. ಒಂದು ಸಣ್ಣ ಚೆಸ್ಟ್ ಮಾಡಿ ಇಲ್ಲೇ ಇಡೋಣ. ವಾಪಸ್ ಇಲ್ಲಿಗೆ ಬರೋಣ, ಕೋಆರ್ಡಿನೇಟ್ಸ್ ನೋಡ್ಕೊಳ್ಳೋಣ. ಬ್ರೌನ್ ಇಡೋಣ, ಇದಿಡೋಣ. ವೇಟ್, ಇದನ್ನು ತಗೋ, ಒಂದು ಬೆಡ್ ಮಾಡೋಣ. ಓಕೆ, ಇದೆಲ್ಲ ಹೋಗಲಿ. ರಾ ಐರನ್ ಹೋಗಲಿ, ಐರನ್ ಹೋಗಲಿ, ಐರನ್ ಬೇಡ ನನ್ನ ಹತ್ರ. ಇದು ವುಡ್ಡಿಂದು ಬೇಡ. ಸೊ ಇದು ತಗೋ, ಕ್ರಾಫ್ಟಿಂಗ್ ಟೇಬಲಲ್ಲಿ ಹೋಗ್ಬಿಟ್ಟು ಇದರಿಂದ ಒಂದು bed. Okay, bed done. ಬೆ ರಿಸ್ಪಾನ್ ಪಾಯಿಂಟ್ ಇಲ್ಲೇ ಸೆಟ್ ಮಾಡ್ತೀನಿ. ಓಕೆ, ಪಾಯಿಂಟ್ ಸೆಟ್ ಆಯಿತು. ಎಷ್ಟಾಯಿತು? ನಾಲ್ಕಾಯಿತು. ಇನ್ನು ಮಿಕ್ಕಿದ್ದು ಚೆಸ್ಟಿಗೆ ಹಾಕೋಣ. ಈ ಲಿಟರ್ಸ್ ಗಿಟ್ಟರ್ಸ್ ಎಲ್ಲ. ಲೆದರ್ ಲೆದರ್ ಇಷ್ಟೊಂದು ಸಿಗ್ತಾವ, ವಾವ್. ಓಕೆ, ಇದು ಹೋಗಲಿ. ಕೋಆರ್ಡಿನೇಟ್ಸ್ ನೋಡೋಣ ಇರಿ. ಓಕೆ, ಕೋಆರ್ಡಿನೇಟ್ಸ್ ಬಂದುಬಿಟ್ಟು minus two hundred minus fifty four ಇಲ್ಲಿಗೆ ಬರ್ಬೇಕು ನಾವು. Minus two hundred minus fifty four, yes, ಇಲ್ಲಿಗೆ ಬಂದರೆ ಗೊತ್ತಾಗುತ್ತೆ. ಸೊ ಇಲ್ಲೇ ನನ್ನ ಚೆಸ್ಟ್ ಇಟ್ಟಿರೋದು.
ಓಕೆ ಆಯ್ತಲ್ಲ ಇದು. ಈಗ ಇದು ಬೇಯಿಸೋಕಿಡೋಣ. ಸೊ ಇದು ಬೆಂದು ಬಿಟ್ಟರೆ ಆರಾಮಾಗಿ ಹೋಗ್ಬೋದು. ಸೊ ಅದು ಬೇಯೋಷ್ಟರಲ್ಲಿ ಇಲ್ಲಿವರೆಗೂ ಯಾರು ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆಗ್ತಿರ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಇದೇ ಥರ ಬೆಜ್ಜನ್ ಬೆಜ್ಜನ್ ಕಂಟೆಂಟ್ಸ್ ಬರ್ತಿರುತ್ತೆ ಈ ಚಾನಲಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗೈಸ್. ಮತ್ತು ನಿಮಗೆ ಯಾರಾದ್ರು ಗೇಮ್ ಇಷ್ಟ ಇದ್ದರೆ ಅದನ್ನು ತಿಳಿಸಿ ಕಮೆಂಟ್ ಬಾಕ್ಸ್, ಅದನ್ನು ಆಡೋಣ. ಯಾ ಯಪ್, ಹಾರ್ಡ್ ಕೋರ್ ವರ್ಲ್ಡಲ್ಲಿ ಇದ್ದೀವಿ. ನೈಟ್ ಆಗುತ್ತೆ ಇನ್ನೇನು. ಎಲ್ಲಿದೆ ಸನ್? ಸನ್ ವೇರ್ are you? ಕರೆಕ್ಟಾಗಿ ಮಧ್ಯದಲ್ಲಿದೆ. ಅಂದರೆ ಹನ್ನೆರಡು ಗಂಟೆ ಟೈಮ್. ಪಟ್ಟಂತ ಹೋಗ್ಬೇಕು ಬೇಗ. ಸೊ ಅದು ಒಂಚೂರು ಬೇಗ ಬೆಂದರೆ ವಾಟರ್ ಬಕೆಟು ಬೇಕೇ ಬೇಕು. ಸೊ ನೋಡ್ಬೇಕಿದೆ, ಯಾಕಂದರೆ ಹಾರ್ಡ್ ಕೋರ್ ಇದು, ಮೇಲಿಂದ ಬಿದ್ದರೆ ಆಗ್ಬಿಡುತ್ತೆ ವರ್ಲ್ಡ್. ಇನ್ನು ಹತ್ತಾಗ್ಬೇಕಷ್ಟೇ, ಬೆಂದ್ಬಿಡ್ಲಿ ಬೇಗ. ಅರೆ ಇಲ್ಲಿ ಕೇವ್ ಇಲ್ಲ. ವಾವ್ ವಾವ್ ವಾವ್, ಕೇವೇ ಇಲ್ಲ ಇಲ್ಲಿ. ಕೇವ್ ಹುಡ್ಕೊಂಡು ಹೋಗ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಯಾ, ಎರಡಾಯ್ತು. ಅರೇ ಕಸ ಏನಕ್ಕೆ ಸಿಗುತ್ತೆ ಗುರು? ಯಪ್ಪ, ಜೋಬೆಲ್ಲ ತುಂಬೋಗುತ್ತೆ ಕಸದಿಂದ. ಇನ್ನೊಂದು ಸ್ಟೋನ್ ಪಿಕೆಕ್ಸ್ ಇದೆ ಎಮರ್ಜೆನ್ಸಿಗೆ, ಜೊತೆಗೆ ಇಲ್ಲ ಹೋಗ್ಬೇಕಾದ್ರೆ ತೊಗೊಳೋಣ. ಇನ್ನು ಏಳು ಆಗ್ಬೇಕಷ್ಟೇ, ಬೆಂದ್ಬಿಡ್ಲಿ. ಓ ಇಲ್ಲಿ ಮಧ್ಯದಲ್ಲೊಂದು ಓಷನಿಂದ ಬಂದಿರೋದು ಇಲ್ಲಿ ಸ್ಟೋರ್ ಆಗೈತೆ, ಒಂಥರ ಬ್ಯಾಕ್ ವಾಟರ್ಸ್ ಥರ. ಅಲ್ಲಿ ಆ ಕಡೆಯಿಂದ ಓಷನ್ ಇದೆ ನೋಡ್ರಿ, ಅಲ್ಲೊಂದು ಐಲ್ಯಾಂಡ್ ಕಾಣುತ್ತೆ. ಈ ಕಡೆ ಫುಲ್, ಈ ಕಡೆ ಒಂದು ದೊಡ್ಡದು ಬಿಡ್ರಿ, ಇದು ಐಲ್ಯಾಂಡ್ ಅಲ್ಲ, ಅಂದರೆ ಐಲ್ಯಾಂಡೇ ದೊಡ್ಡದೇ ಇದು. ಫುಲ್ ಪ್ಲೇನ್ಸ್ ಇರುತ್ತೆ, ದೊಡ್ಡ ದೊಡ್ಡ ಬಯೋಮ್ ಸಿಗುತ್ತೆ ಈ ಕಡೆಯಿಂದ ಹೋದ್ರೆ ನಾವು. ಸೊ ಯೂಸ್ಫುಲ್ ಆಗುತ್ತದು. ಸೊ ಚೆನ್ನಾಗಿದೆ, ಬ್ಯಾಡ್ ಅಂತ ನಾನೇನು ಹುಡುಕಿಲ್ಲ ಇದೇ ಥರ ಸೀಡ್ ಬೇಕು ವಿಡಿಯೋಗೋಸ್ಕರ ಅಂತ. ಸೊ ರ್ಯಾಂಡಮ್ ಆಗಿ ಬರಲಿ, ರ್ಯಾಂಡಮ್ ಆಗಿ ಆಡೋಣ ಅಂತ ಮಾಡಿದ್ದೀನಿ. ಯಪ್ ಡನ್. ಅರೆ ಕೋಲ್ ಖಾಲಿ, ಪರವಾಗಿಲ್ಲ ಬಿಡ್ರಿ, ಸಾಕಾಗುತ್ತೆ ಇಷ್ಟು. ಸೊ ಈಗ ನಾನು ಕೆ ಹುಡ್ಕೊಂಡು ಹೋಗ್ಬೇಕು. ಟೂ ಹಂಡ್ರೆಡ್ ಫಿಫ್ಟಿ ಫೈವ್ಗೆ ಬರ್ಬೇಕು ನಾನು. ಎಕ್ಸ್ ಐ ಮೀನ್ ಎರಡು ಮೈನಸ್ ಎಸ್ ಎರಡು minus X and Y. So ಇಲ್ಲಿಗೆ ಬಂದರೆ ನನ್ನ ಐಟಮ್ಸ್ ಇಲ್ಲಿರುತ್ತೆ. ಓಕೆ ಇರಲಿ, ಅಲ್ಲೇ ಇರಲಿ. ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ ಎರಡು ಐರನ್ ಬಿಟ್ಟರೆ ಅದರಲ್ಲಿ. ಈಗ ಕೆ ಹುಡ್ಕೊಂಡು ಹೋಗ್ಬೇಕು. ರವಿನ್ ಗಿವಿನ್ ಸಿಕ್ತಾ ಅನ್ಸುತ್ತೆ, ನೋಡೋಣ ರೀ. ನೀರೈತೆ ಇಲ್ಲಿ. ಸೊ ಜಂಪ್ ಮಾಡೋಣ. ಕೇವ್ ಐತಾ ನೋಡೋಣ. ಅರೆ ಕೇವೇ ಇಲ್ಲ ಗುರು ಇಲ್ಲಿ. ಅರೆ ಹೋಗ ಮುಂದೆ. ಅರೆ ಮುಂದೆನೇ ಹೋಗ್ತಿಲ್ಲವ್ವಾ. ಅರೇ ಇದ್ಯಾವ್ದು ಗುರು, ಮುಂದೆ ಹೋಗು. ಓಕೆ ಡನ್, ಈ ಕಡೆ ಹೋಗೋಣ ಬನ್ರಿ ಮುಂದೆ. ಒಂದು ಕೆಲಸ ಮಾಡೋಣ, ಅಲ್ಲಿರೋದೇ ಬೇಡ ಅಲ್ಲ. ಒಂದು ಅದು ನನಗೆ ಸಿಕ್ಕಿರೋದು ಎರಡು ಐರನ್ ತೊಗೊಂಡೋಗ್ಬಿಡೋಣ ಸುಮ್ಮನೆ, ಅಲ್ಲಿರೋದೇ ಬೇಡ. ಕ್ರಾಫ್ಟಿಂಗ್ ಟೇಬಲ್ ಎಲ್ಲ ಅಲ್ಲೇ ಇರಲಿ, ನೋ ವರೀಸ್, ಮಾಡ್ಕೊಬೋದು. ಇಲ್ಲ ತೊಗೊಂಡೋಗೋಣ ಬರ್ರಿ, ಎಲ್ಲ ತೊಗೊಂಡೋಗೋಣ ಒಟ್ಟಿಗೆ ಇಲ್ಲಿಂದ. ಯಾಕಂದರೆ ಕೇವ್ ಹತ್ರದಲ್ಲಿ ಎಲ್ಲೂ ಇಲ್ಲ ಅನಿಸುತ್ತೆ. ಸೊ ಇಲ್ಲಿಗೆ ಬರೋ ಬದಲು ಇಲ್ಲಿ ಹೆಂಗೂ ಜಾಗನೂ ಸರಿ ಇಲ್ಲ, ಪ್ಲೇನ್ಸಿಗೆ ಹೋಗೋಣ. ಇದರಲ್ಲಿರೋದು ರಾ ಬೇಕು, ಮತ್ತು ಇದು ಬೇಕು. ಇದು ತಗೋ, ಜೊತೆಗೆ ಇದು ತಗೋ. ಇದರಲ್ಲಿ ಏನೇನೈತೆ, ಇದು ತಗೋ, ಇದು ತಗೋ, ಇದು ತಗೋ, ಇದು ತಗೋ, ಇದು ತಗೋ, ಸಾಕಷ್ಟೇ. ಹಾಂ ಬೆಡ್ ಬೆಡ್ ಹೊಡಿಯೋಣ, ತೊಗೊಂಡೋಗೋಣ. ರಿಸ್ಪಾನ್ ಪಾಯಿಂಟ್ ಹೋಗಿರುತ್ತೆ, ಪರವಾಗಿಲ್ಲ. ಇಲ್ಲಿಂದ ಹೋಗೋಣ, ಜಾಗ ಖಾಲಿ ಮಾಡೋಣ. ಯಾಕಂದ್ರೆ ಮುಂದೆ ಚೆನ್ನಾಗಿದೆ, ಮೌಂಟೇನ್ಸ್ ಎಲ್ಲ ಇದೆ, ರವೀನ್ ಸಿಗ್ಬೋದು, ಪ್ಲೇನ್ಸ್ ಸಿಗ್ಬೋದು. ಪ್ಲೇನ್ಸ್ ಸಿಕ್ಕಿ ಒಂದು ಒಳ್ಳೆ ಬಯೋಮ್ ಸಿಕ್ಕಿದ್ರೆ ಅಲ್ಲೇ ಹೋಗ್ಬಿಡೋಣ. ಸೊ ಪ್ಲೇನ್ಸಲ್ಲಿ ಇದ್ದೀವಿ ಸದ್ಯಕ್ಕೆ ನಾವು. ಯಾವ plains? Normal plains, sunflower field ಅಲ್ಲ ಇದು.
ಓ ಲಾವಾ ಐತಿ ಇಲ್ಲಿ, ಲಾವಾ ಬರ್ತಿದೆ. ಯಾವುದೋ ವಿಚಿತ್ರ ಸ್ಪಾನ್ ಅಲ್ಲಿ ಇಲ್ವಾ ಇದು? ಒಂದು ರವೆ ಸಿಕ್ಕರೆ ಆರಾಮಾಗಿ ಸಿಗುತ್ತೆ ಇದು. ಏನದು ಐರನ್ ನೋಡಬೇಕು ಎಲ್ಲಿ ಸಿಗುತ್ತೆ ಐರನ್. ಅರೆ ಕತ್ಲಾಗ್ತಿದೆ. ವಾವ್, ಹೆವಿ ಜೋರಾಗಿ ಹೊಡಿದ ಬೀಳ್ತಾವೆ ಪೆಟ್ಟುಗಳು ಇದರಲ್ಲಿ ಮಾಬ್ಸಿಂದ. ಸ್ವಲ್ಪ ಹುಷಾರಾಗಿರ್ಬೇಕು. ಮುಂದೆ ಒಂದು ಫಾರೆಸ್ಟ್ ಕಾಣಿಸ್ತಿದೆ, ಇದೇ ಆ್ಯಕ್ಚುಲಿ ಪ್ಲೇನ್ಸು. ಸೊ ಇಲ್ಲಿಂದಾನೇ ಎಲ್ಲಾದರೂ ಹೋಗ್ಬೇಕು. ಇದೇ ಸಿಂಗಲ್ ಒಂದೇ ಒಂದು ಮರ ಐತಲ್ಲ. ಅರೆ ಕೇವೇ ಇಲ್ಲಲ್ಲ ಇಲ್ಲಿ. ಕೇವ್ ಆಗಲಿ ರವೇನಾಗಲಿ ಏನು ಕಾಣಿಸ್ತಾನೆ ಇಲ್ಲ. ಟೋನ್ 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 ಮೌಂಟೇನಲ್ಲೂ ಏನಿಲ್ಲ. ಕತ್ಲಾಗ್ತಿದೆ ರೀ, ಆಗ್ಬಿಡ್ಲಿ. ಒಂದ್ಸಲ ಮಲಗೆದ್ದು ಬಿಟ್ರೆ ಸ್ವಲ್ಪ ಭಯ ಹೋಗುತ್ತೆ ಮಾಬ್ಸ್ದು. ಮಾಬ್ಸ್ ಅರೆ ಎಲ್ಲಿ ನೋಡಿದ್ರು ನೀರು ತುಂಬೈತಲ್ಲ ಗುರು ಕೇವ್ ಒಳಗಡೆ. ಅದು ಓಪನ್ ಕೇವ್ ಎಲ್ಲಿ ಸಿಗ್ತಾನೆ ಇಲ್ಲ. ಎಲ್ಲಂತ ಹುಡ್ಕೊಂಡು ಹೋಗ್ಲಿ. ಇಲ್ಲ ಹಂಗರ್ ಬಾರ್ ನೋಡ್ರಿ ಹೆಂಗ್ ಡೌನ್ ಆಗ್ತದೆ ಪಟ್ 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 ಅಂತ. ಹಂಗರ್ ಬಾರ್ ಯಾವೇ ಬೇಗ ಇಳಿಯುತ್ತೆ. ಕತ್ಲಾಗ್ತಿದೆಯಲ್ಲ, ಸೊ ಬೆಡ್ ತಗೋ ಕೈಗೆ, ಇಲ್ಲಿ ಮಲಿಕೋ. Yes, sweet dreams. Hardcore ವರ್ಲ್ಡಲ್ಲಿ first time ಮಲಗಿದ್ದೀವಿ. <laughs> Okay done. Bed bed ಬೇಡ, ತಗೊಂಡೋಗೋಣ. ಫಸ್ಟ್ ಡೇ ಮಾಬ್ ಬ ಓ ಅರೇ ಸಿಕ್ತು ಅನ್ಕೊಂಡೆ, ಅದ್ಲೂ ನೀರು ತುಂಬೈತೆ. ಅರೆ ವಿಲೇಜ್ ಇದೆಯಾ ಪಕ್ಕದಲ್ಲೆಲ್ಲಾದರೂ? ವಾಟರ್ ಮೆಲನ್ ಕಾಣಿಸ್ತಾನೆ ಆಗಲೇ ಅಲ್ಲಿ. ನೋಡೋದ್ರಿ ವಿಲೇಜ್ ಇದ್ದಂಗಿದೆ ಎಲ್ಲೋ ಹತ್ರದಲ್ಲಿ. ಈ ಕಡೆ ಎಲ್ಲಾದರೂ ಇದಿದೆಯಾ? ಕೇವ್ ಸಿಕ್ತು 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 ಕೇವ್ ಸಿಕ್ತು. ವಿಲೇಜ್ ಇಲ್ಲ, ಇಲ್ಲ ವಿಲೇಜ್ ಇಲ್ಲ, ಕೇವ್ ಸಿಕ್ತು ಅಷ್ಟೇ. ಆದರೆ ಹೆಂಗೆ ಹೋಗೋದು ನಾನು ಕೆಳಗಡೆ? ಆರಾಮಾಗಿ ಸಿಗುತ್ತೆ ಐರನ್ ಇಲ್ಲಿ ಹೋದ್ರೆ, ಆರಾಮ್ಸೆ ಆರಾಮ್ಸೆ ಸಿಗುತ್ತೆ. ಸೊ ಹೋಗ್ಬೇಕಂದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಸ್ವಲ್ಪ ಉಡ್ಡೆತ್ಕೊಂಡು ಹೋಗೋಣ, ಯಾಕಂದರೆ ಕೋಲ್ ಸಿಗ್ಲಿಲ್ಲ ಅಂದರೆ ಊಟ ಬೇಯಿಸೋಕ್ಕೆ ಉಡ್ಡಾದ್ರೂ ಆಗುತ್ತೆ. ಅದಕ್ಕೋಸ್ಕರ ಉಡ್ಡೆತ್ಕೊಂಡು ಹೋಗ್ತಿದ್ದೀನಿ. ಸಾಕು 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 ಸಾಕಾಗುತ್ತೆ. ಇಲ್ಲ ಇದೊಂದು ಮರ ಹೊಡಿಯೋನಿರಿ. ಪರ್ಫೆಕ್ಟ್. ಈಗ ಕೆಳಕ್ಕೆ ನಿಧಾನಾಗಿ ಇಳಿಬೇಕು, ನಿಧಾನಾಗಿ ಇಳಿಬೇಕು. ಹೆಂಗೆ ಇಳಿಯೋಣ? ವೆಯ್ಟ್, ಒಂದು ಐಡಿಯಾ ಬಂತು. ವೆಯ್ಟ್, ಇಲ್ಲೊಂಚೂರು ನೀರಿದೆ, ಈ ನೀರನ್ನ ಎಳ್ಕೊಂಡು ಹೋಗೋಣ ಅಲ್ಲಿಗೆ. ಹತ್ತಕ್ಕೂ ಈಸಿ ಆಗುತ್ತಲ್ಲ ಆಮೇಲೆ. ಅದಕ್ಕೆ ನೀರು ಟ್ರಾವೆಲ್ ಆಗುತ್ತಾ ಅಷ್ಟು ದೂರ? I think so travel ಆಗಲ್ಲ ಬಿಡ್ರಿ, ವೇಸ್ಟ್. ಇಲ್ಲ ಇಲ್ಲ ಟ್ರಾವೆಲ್ ಮಾಡಿಸ್ಬೋದು, ನಾನು ಮಾಡಿಸ್ತೀನಿ. ಎಲ್ಲಿಗೆ ನಿಲ್ಲುತ್ತೆ ನೋಡಬೇಕು. ನಿಲ್ಲುತ್ತಲ್ಲ ಇಲ್ಲೆಲ್ಲ? ಹಾಂ ಇಲ್ಲಿ ನಿಲ್ತು. ಈಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಇದು ನೋಡಿಬೇಕು, ಆಗ ಟ್ರಾವೆಲ್ ಆಗುತ್ತೆ. ಈಗ ಟಡಾನ್, ಈಸಿ ಪೀಸಿ. ಇಲ್ಲೆಲ್ಲೋ ಕೇವ್ ಓಪನ್ ಆಗಿದೆ, ಹುಷಾರು. ಹಾಂ ಇಲ್ಲಿ ಕೇವ್ ಓಪನ್ ಆಗಿದೆ. ಎಸ್, ಪರ್ಫೆಕ್ಟ್, ಪರ್ಫೆಕ್ಟಾಗಿ ತಗೊಬಂದ್ವಿ ನೀರು ಅಲ್ಲಿಂದ. ಹೇ ನಿಧಾನ ನಿಧಾನ ನಿಧಾನ. ಹಾರ್ಡ್ ಕೋರ್ ವರ್ಲ್ಡಪ್ಪ.
ಓಕೆ ಡನ್, ಕೆಳಗಡೆ ಬಂದ್ವಿ. ಸಿಗ್ಬೋದು. ಅವ್ರ just miss. Let's go. Heavy ದೊಡ್ಡ ಕೇವ್ ಗೈಸ್, ಡೀಪ್ ಸ್ಲೇಟ್ ಕಾಣಿಸ್ತಿದೆ ಅಲ್ಲಿ. ಡೀಪ್ ಸ್ಲೇಟ್ ಎಲ್ಲ ಕಾಣ್ತಿದೆ ಅಂದರೆ ಹೆವಿ ದೊಡ್ಡ ಕೇವು. ಈ ನೀರು ಎಲ್ಲೂ ಅಲ್ಲೋರ್ಗೂ ಟ್ರಾವೆಲ್ ಆಗ್ತೈತೆ. ಸ್ವಲ್ಪ ಇಲ್ಲಿ ನನಗೆ ಕೋಲ್ ಸಿಗ್ತಾ ಐತೆ, ಕೋಲ್ ತೊಗೊಳೋಣ. ಓಕೆ, ಮಾಬ್ಸ್ ಇರ್ತವೆ. ಐರನ್ನಿಂದ ನಾನು ಶೀಲ್ಡ್ ಮಾಡ್ಕೊಬೇಕಿತ್ತು ಫಸ್ಟ್. ಛೇ, ಜೋಬಲ ಇದೆ, ನೋ ವರೀಸ್, ಮಾಡೋಣ. ಕೋಲ್ ಬೇಜಾನ್ ಸಿಗ್ತಾ ಇದೆಯಲ್ಲ. ಓ, ಸ್ಪೈಡರ್ ಸೌಂಡ್ ಬರ್ತಾ ಇದೆ ಗುರು, ಹೆವಿ ಡ್ಯಾಮೇಜ್ ಕೊಡ್ತಾವ ಅವು. ಐರನ್ ಆರ್ಮರ್ ಹಾಕೊಂಡ್ಬಿಟ್ರೆ ಟೆನ್ಷನ್ ಇರ ಹೊಲ್ಟೋಗ್ಬಿಡುತ್ತೆ ಸ್ವಲ್ಪ. ಐರನ್ ಆರ್ಮರ್ ಹಾಕೋವರೆಗೂ ಸ್ವಲ್ಪ ಭಯ. ಅಲ್ಲಿ ಐರನ್ ಅಲ್ಲಿ ಕಾಣಿಸ್ತಿದೆ ನನಗೆ ಐರನ್, ಆದರೆ ಕೇವ್ ಇದೆ ಅಲ್ಲಿ. I mean sorry, spider ಐತೆ, ಕೇವ್ ಇದೆ ಅಂತ. ಓ ಕ್ರೀಪರ್ ತಾತ ಬಾ ಇಲ್ಲಿ, ನೀನು ಹಿಂಗಿಂದ ಬಾ, ನಾನು ಹಿಂಗಿಂದ ಎಸ್ಕೇಪ್ ಬಾ. ಅವರ ಇಲ್ಲೊಂದು ಕ್ರೀಪರ್. ನೀರಲ್ಲೇ ಬ್ಲಾಸ್ಟ್ ಆಗಿ, ನೀರಲ್ಲೇ ಬ್ಲಾಸ್ಟ್ ಆಗಿ, ನೀರಲ್ಲೇ ಬ್ಲಾಸ್ಟ್ ಆಗಿ.